ಅಯ್ಯೋ ಶಿವನೇ, ಮುಂಜಾನೆ ಮುಂಜಾನೆ ಗೊರಕೆ ಹೊಡ್ಯಾಕತ್ತಲ್ಲ ಇದು ಹೆಣ್ಣು ಹೆಮ್ಮಾರಿ ಅಂತೀನಿ. ಅಲ್ಲ, 7 ಗಂಟೆ ಆದ್ರೆ ಎದ್ದಿರಲಿಲ್ಲ. ಯವ್ವ, ನಾ ಎದ್ದು ಜಳಕ ಮಾಡಿ ಪೂಜೆ ಮಾಡ್ಕೊಂಡು ಬಂದೆ. ಲೇ ವಯ್ಯಾರಿ, ಅಯ್ಯೋ ವಯ್ಯಾರಿ, ಎದ್ದೇಳ ಮೇಲೆ. ಏ, ಯಾರು ಹೋಗ್ರಿ ತಗ. ಅಲ್ಲ, ಮತ್ತೆ ತಿರುಗಿ ಮನೆ ಕಂದಿಯಲ್ಲ, ಹೇಳಲೆ ಮೇಲೆ. ಏ, ಅತ್ತಿಯರೇನು ಸುಮ್ಮಿರಿ ಅತ್ತಿಯರ, ನಿನ್ನೆಲ್ಲ ಮನೆ ಸ್ವಚ್ಛ ಮಾಡಿಸಿ ಅದನ್ನು ಮಾಡಿಸಿರಿ. ಅಮಾಸಿಗೆಂತಲ ಮುಗಿಬೇಕು ಹೇಳಿ ನಂಗೆ ಸುಸ್ತಾಗಿ ಸಾಕಾಗೈತ್ರಿ, ಮೈಕೈ ಎಲ್ಲ ನೋಯಾಕತ್ತವ. ನಾನು ಇನ್ನೊಂದು ಸ್ವಲ್ಪ ಹೊತ್ತು ಮನೆಗೆ ಬೇಕ್ರಿ. ಅಲ್ಲಲೇ ಬಿಡಾಡಿ, ಎದ್ದೇಳ ಮೇಲೆ. ಇವತ್ತು ಪಂಚಮಿ ಅಮಾವಾಸ್ಯೆ ಜೊತೆ ತಯಾರಿ ಮಾಡ್ಕೋಬೇಕು. ಹಂಗೆ ಭೀಮನ ಅಮಾವಾಸ್ಯೆ. ಹಾಂ, ಗಂಡನ ಕಾಲ ಪಾದ ಪೂಜೆ ಮಾಡ್ಬೇಕು. ಏನಂದ್ರಿ? ಗಂಡನ ಪಾದ ಪೂಜೆ ಮಾಡ್ಬೇಕು ಭೀಮನಮಾವಾಸ್ಯೆ. ಏ ಹೋಗ್ರಿ, ನೀವೆಲ್ಲಿ ಪದ್ಧತಿ ಹೆಚ್ಚಿರಿ. ಹಾಂ, ನೀವು ವರ್ಷ ಮಾಡ್ತೀರೇನ್ರಿ ನಮ್ಮ ಅವರ ಪಾದ ಪೂಜೆನ? ಹ್ಞೂ, ಅವ ಹೆಂಗಾರ ಹಾಕಿರುವಲ್ಲಕ್ಕ ಗಂಡಲ್ಲ, ಅದಕ್ಕೆ ವರ್ಷಾನು ಮಾಡ್ತೆ. ಅತ್ತೀರ, ನೀವು ಬೇಕಾದ್ರೆ ಮಾಡ್ರಿ, ನಂಗಾಗಲ್ಲ, ನಂಗೆ ನಿದ್ದಿನ ಹರಿದಿಲ್ಲ. ನೋಡ, ಚಲೋ ಮಾತಲ್ಲ ಹೇಳಕತ್ತೀನಿ, ಎದ್ದು ಜಾಕ ಮಾಡು, ಪಟ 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 ಜಾಕ ಮಾಡು. ನಾ ಜಾಕ ಮಾಡಿ ಪೂಜೆ ಮಾಡಿ ಬಂದೇನಿ, ಎಲ್ಲ ಗುಡ್ಸ್ಕೊಂಡು ಒರ್ಸ್ಕೊಂಡು. ನೀ ಎದ್ದು ಜಾಕ ಮಾಡಿ ಪೂಜೆ ಮಾಡೋ ಕೆಲಸ ಮಾಡು. ಹಾಂ, ಚಲೋ ಮಾತಲ್ಲಿ ಹೇಳ್ತೇನೆ ಅತ್ತಿಯರ, ನಾನು ಚಲೋ ಮಾತೆಲ್ಲ ಹೇಳ್ತೇನೆ ರೀ. ಅಪ್ಪ, ನಂಗೆ ಸಿಕ್ಕಾಪಟ್ಟೆ ಸುಸ್ತಾಗ್ತಿದ್ದು ಆಗ್ತಿಲ್ರಿ, ಕುತ್ಕೊಳಕ್ಕೆ ಆಗ್ತಿಲ್ರಿ ಅತ್ತಿಯರ. ಇನ್ನು ಪಾದ ಪೂಜೆ ಹ್ಯಾಂಗೆ ಮಾಡಲಿ ರೀ? ಏ, ಎಷ್ಟು ನಾಟಕ ಮಾಡ್ತೀಯಲ್ಲ. ಏ, ನಾಟಕನಾದರೂ ಅನ್ಕರ್ರಿ, ಏನು ಬೇಕಾದರೂ ಅನ್ಕರ್ರಿ, ನಂಗೆ ಇವತ್ತೇ ಕೆಲಸ ಮಾಡೋಕ್ಕೂ ಆಗಲ್ಲ ನೋಡ್ರಿ. ಅವ್ರ ಪಾದ ಪೂಜೆ ಮಾಡ್ರಿ, ನಮಗೇನು ಬರ್ತೈತ್ರಿ? ನಮಗೇನು ಬರೋದಲ್ಲ, ಅದು ಒಂದು ಪದ್ಧತಿ. ಗಂಡ ಹೆಂಡತಿ ಸಂಸಾರ ಚಂದ ಇರ್ಬೇಕು, ಸುಖವಾಗಿರ್ಬೇಕು ಅಂತ, ಗಂಡನ ಆಯುಸ್ ಹೆಚ್ಚಾಗಬೇಕು ಅಂತ ಹೇಳಿ. ಹ್ಞೂ.
ಯವ್ವ ಸೊಸಿಯೇ, ಇನ್ನೂ ಎದ್ದಿಲ್ಲಲ್ಲ ಬೇ, ಯಾಕೆ?
ಅಯ್ಯೋ ಮಾವರ, ಅದು ರೀ ಅತ್ತೆಯರು ನಿನ್ನೆ ನನ್ನ ಕೈಯಲ್ಲಿ ಸಾಮಾನ್ಯ ಕೆಲಸ ಮಾಡಿಸಿಲ್ರಿ, ಸುಸ್ತಾಗಿ ಹೋಗೈತಿ. ಈಗೇನೋ ಗಂಡನ ಪಾದ ಪೂಜೆ ಮಾಡೋದು ಎಬ್ಸಾಕ್ ಬಂದಾರ, ಅದಕ್ಕೆ ಆಗಂಗಿಲ್ಲ ಅಂತ ಹೇಳಾಕತ್ತೇನ್ರಿ.
ಏ ಇಲ್ಲ ಬೇ, ಹಂಗೆಲ್ಲ ಹೇಳ್ಬಾರ್ದು. ಹೋಗಿ ಪಟ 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 ಜಾಕ ಮಾಡ್ಕೊಂಡು ರೆಡಿ ಹಾಕೊಂಬಂದ್ಬಿಡು. ಹ್ಞೂ, ಮಾಡ್ಬೇಕು ವಾ, ಮಾಡ್ಬೇಕು ಹೋಗು.
ಹಂಗಂತೀರ ಮಾವರ? ಆತ್ರಿ, ನೀವು ಹೇಳಿದ್ಮೇಲೆ ಇಲ್ಲ ಅನ್ನಲ್ಲ, ಪಟ್ ಅಂತ ಹೋಗಿ ರೆಡಿ ಬರ್ತೇನೆ ರೀ. ಎಲ್ಲ ಹೊಲ್ಕಟ್ಟ ನಾನು ಎಷ್ಟು ಚಂದ ಹೇಳಿದ್ರೆ ಆಗಲ್ಲ ನನಗೆ ಅಂದು ಹತ್ತರ ಸತ್ತರಂಗೆ ಮಾಡಿದೆ. ಒಟ್ಟು ನನಗೆ ಸಿಟ್ಟು ತರಲಿಲ್ಲ ಅಂದ್ರೆ ನಂಗೆ ಸಮಾಧಾನ ಆಗಲ್ಲ ನೋಡಲೆ, ತಿಂದು ಅನ್ನ ಜೀರ್ಣ ಆಗಲ್ಲ ಏನು. ಅಬ್ಬಾ ಅಬ್ಬಾ ಅಬ್ಬಾ, ಮಾವು ಹೇಳಿದ ಕೂಡಲೇ ಆತ್ರಿ ಮಾವರ ಅಂತ ಹೊಂಟು ಬಿಟ್ಲು. ಆತ ಆತು, ಹೋಗಿ ಹೋಗಿ, ಮಾವನ ಮಾತು ಕೇಳ್ತೀಯಲ್ಲ, ರೆಡಿಯಾಗಿ ಬಾ. ಕಣ್ಣು ಮುಚ್ಚಿ ಕಣ್ಣು ತೆಗೆದ್ರಲ್ಲಿ ಬಂದುಬಿಡ್ತೇನೆ ರೀ ಮಾವರ.
ನೋಡು, ಇಷ್ಟೊತ್ತು ಹೇಳಿದೆ ನಿನ್ನ ಮಾತು ಕೇಳಿದ್ಲ ಹೆಂಗೆ? ಈಗ ನಾವು ಒಂದು ಮಾತು ಹೇಳಿಂದ ಹೋದ್ಲು ಸೊಸಿ, ಹಿಂಗಿರ್ಬೇಕು.
ಹ್ಞೂ, ಬರ್ರಿ, ನೀವೊಂದು ಸಾಲದಾಗಿದ್ದರೆ ಉಡ್ಸಾಕ ಹಂಗಿರ್ಬೇಕು, ಗೊತ್ತೈತೆ ನನಗೆ ಹೆಂಗೆ ಇರ್ಬೇಕಂತ.
ಅಲ್ಲಿ ದಿನ ಕಾವು ಕಾವು ಮಾಡಿ ಇವತ್ತು ಅಕ್ಕಿ ಚಂದ ಮಾತಾಡಕ್ಕೆ ಹೋದ್ರೆ ಕೇಳ್ತಾಳನ?
ಹ್ಞೂ, ಸಾಕು, ಬಾಯಿ ಮುಚ್ಕೊಂಡು ಕೂತ್ಕೋರಿ, ಮಗ ಬರುತ್ತಾನ. ಬಂದೇನಪ್ಪ ಲಡ್ದು ಲಾಟೇನ ಬಾ. ಹಾ, ಇವತ್ತರ ಚಂದ ಮಾತಾಡಬೇ. ಎಲ್ಲಪ್ಪ ನಿನ್ನ ಸುಸಿ?
ಬರ್ತಾದಡಿ ನೋಡ್ಲೆ, ಅಲ್ಲಿ ಬಂದು ನೋಡು ನನ್ನ ಸೊಸಿ ಹ್ಯಾಂಗ ಆಗ್ಯಾಳ ಅವಳ ಮಹಾಲಕ್ಷ್ಮಿ ಲಕ್ಷ್ಮಿ ಹಂಗ ಹಂಗೆ ರೆಡಿಯಾಗಿ ಬಂದಾಳ.
ಭಾರಿ ಮಹಾಲಕ್ಷ್ಮಿ. ಹ್ಞೂ, ದಿನ ಜಂಗಮ ರಂಗಿ ಸಿಗ ಹಾಕೊಂತಿದ್ದ, ಇವತ್ತರ ಸೀರೆ ಉಟ್ಕೊಂಬಂತ ಬಿಡು. ಹ್ಞೂ.
ಏನ್ಲೇ ಭಾರಿ ಮಸ್ತ್ ಕಾಣಕತ್ತಿ. ದಿನ ಅದೆಂತದ ಚೂಡಿದಾರ ಹಾಕೊಂತಿದ್ ನೋಡು, ಸೀರೆ ಅಂತ ಸಖತ್ತಾಗೈತೆ ನಿನಗೆ.
ಹೌದ್ರಿ, thanks ರೀ ಮಾವರ, ನಿಮಗೂ thanks ರೀ.
ಏನು ನತ್ತು ಗಿತ್ತು ಹಾಕೊಂಬಿಟ್ಟೆ ನೋಡು ಮೂಗಿಗೆ. ಹಾಂ, ಹಿಂಗೆ ನೋಡು ಲಕ್ಷಣವಾಗಿ ರೆಡಿ ಆಗ್ಬೇಕು. ಏ ಬಾರ, ಏನು ನೋಡಾಕತ್ತಿ? ಬಾಬಾ, ಪೂಜೆ ಶುರು ಮಾಡ್ಬಾ, ನೀ ಮಾಡಿದ ಅಕ್ಕಿ ಮಾಡ್ತಾಳೆ.
ಬಂದು ತಡ್ಕರಿ. ಏ ಕೂತ್ಕೋರಿ ಅತ್ತೀರ, ನಾನು ನೋಡಿ ಶಾಕಾತೆ ನಿಮಗೆ? ಹ್ಞೂ, ದೇವಲೋಕದ ಸುಂದ್ರಿಯರೆಲ್ಲ ಇಲ್ಲೇ ಬಂದಾರಲ್ಲ, ಅದಕ್ಕೆ ಶಾಕಾತ. ಬೇ ಊರ್ವಶಿ.
ಅದು ಕುಂದ್ರಾಕ ಆಗಲ್ ತಗೊಳ್ವಾ, ಹಂಗೆ ಬಕ್ಕೊಂಡು ಪೂಜೆ ಮಾಡ್ತಾಳಕಿ. ನೀ ಶುರು ಮಾಡ್ಲೆ, ಆಮೇಲೆ ಮಾಡ್ತಾ ತಗೋಕಿ ಸಹಿತ. ನೀ ಶುರು ಮಾಡು.
ನೀರು ಕೊಡ್ರಿ ಅತ್ತೀರ ಈ ಕಡೆ. ಕಾಲು ಚೆನ್ನಾಗಿ ಮುಂದಿಡ್ರಿ, ಒಂದಿಟ್ಟು ಸ್ವಚ್ಛಾಗಿ ತಿಕ್ಕಿ ತೊಳಿ. ಹ್ಞೂ, ಪುಣ್ಯನಾರು ಬರ್ತೈತಿ. ನೀವರ ಅಷ್ಟಾರ ಅತ್ತೀರ, ನಮ್ಮ ಅವರ ಕಾಲು ಸ್ವಚ್ಛಗೆ ತಿಕ್ಕಿ ತೊಳಿರಿ, ನಿಮಗೆ ಹೆಚ್ಚಿಗೆ ಪುಣ್ಯ ಬರ್ತೈತಿ.
ಸಾಕು ಸಾಕ, ಮತ್ತೆ ಹೆಚ್ಚಿಗೆ ಬಗ್ಗಬೇಡ. ಹ್ಞೂ, ಮತ್ತೆ ಭೀಮನಮಾವಾಸ್ಯೆ ಗಂಡನ ಪೂಜೆ ಮಾಡಕ್ಕೆ ಹೋಗಿ ಸೊಂಟ ಮುರಿತು ಹೇಳಿ ನಾಳೆ ಪೇಪರ್ನೇ ಬಂದೈತೆ. ಭಾರಿ ಕಾಮಿಡಿ ಮಾಡ್ತಿ ಬಿಡಪ್ಪ. ಅಲ್ಲದೆ ಹೂ ತೊಗೊಂಡು ಸೊಸಿ ತಲೆಗೆ ಮುಡಿಸದನ್ನ ತಗೊಳ್ ಸಹಿತ. ನೀನು ಮುಡಿಸ್ಬಾ ಒಂದು ತಿರುಗಿ ಅಲ್ಲ ಮುಟ್ಕೊಂಡು ಬಂದಾಳಲ್ಲ ಯಪ್ಪಾಕಿ. ತಗೊಳ್ಳಲೆ.
ಮಾವರ ಹೂವು ಅದು ಇಟ್ರಿ, ಅರ್ಶಿನ ಕುಂಕುಮನ ಹಾಕಿದೆ.
ಹಾಕ್ಬಿಡುವ ಅಷ್ಟೇ, ಏನಿಲ್ಲ ಮಾಡಿ ಜೈ ಅನ್ನೋದು ಹಂಗೆ ಇಷ್ಟ. ನಿಂದ ಆತ ಇಲ್ಲಲ್ಲಿ?
ಆತಡ್ರಿ, ಆತು, ಹೂವೆಲ್ಲ ಇಟ್ಟಾತ. ಹ್ಞೂ, ತಮ್ಮ ಆಶೀರ್ವಾದ ಮಾಡಪ್ಪ ನಿನ್ನ ಹೆಂಡತಿಗೆ.
ದೀರ್ಘ ಸುಮಂಗಲಿ ಭವ, ದೀರ್ಘ ಸುಮಂಗಲಿ ಭವ.
ಸಾಂಬಾರಿ ಗಿಫ್ಟ್ ಕೊಡ್ರಿ, ಗಿಫ್ಟ್ ಗಿಫ್ಟ್ ಕೊಡ್ತಾರ್ರಿ ಅತ್ತೀರ ಈ ಪೂಜೆ ಮಾಡಿ. ಗೊತ್ತಿಲ್ಲ ನಿಮಗೆ? ನಮ್ಮ ಕಡೆ ಇವತ್ತು ಇದನ್ನೇನು ಮಾಡಂಗಿಲ್ಲ ರೀ. ಈಗೀಗೆಲ್ಲ ಇದು ಟ್ರೆಂಡ್ ಆಗೈತಿ. ಇವತ್ತು ಪಂಚಮಿ ಅಮಾವಾಸ್ಯೆ ಹೇಳಿ ಮಾಡ್ತಾರೆ ನಮ್ಮಲ್ಲಿ.
ಕೊಡಪ್ಪ ಸುಪುತ್ರ, ಏನು ತಂದಿ?
ಗಿಫ್ಟ್ ಕೊಡಕಂದ ಮುಂಚೆ ಬಾಯಿಸಿ ಮಾಡ್ಕೊರ್ರಿ.
ಹ್ಞೂ, ಹೌದು ನೋಡುವ, ಮರ್ತಿದ್ವಿ. ಇದು ತಗೊಳ ಗಿಫ್ಟ್, ತೆಗೆದು ನೋಡ್ಬೇಡ ಈಗ, ಕಡೆ ಕ್ವಾಣಿಗೆ ಹೋಗಿ ನೋಡು.
ಅಂತದ್ದೇನೈತ್ರಿ?
ನಿನ್ನ ಗಂಡ ಹೇಳಿದ್ನಲ್ವಾ, ಕಡೆಗೆ ಹೋಗಿ ನೋಡಿನಿ.
ಜೊತೆಯಾಗಿ ಹಿತವಾಗಿ ಸೇರಿ ನಡೆವ, ಸೇರಿ ನುಡಿವ, ಬದುಕಲ್ಲೇ ಎಂದು ನಾವು ಜೊತೆಯಾಗಿ.
ನಾ ಏನು ಗಿಫ್ಟ್ ಗಿಫ್ಟ್ ತಂದಿಲ್ಲಲೇ, ವಯಸ್ಸಾತಲ್ಲ, ಏನು ಗಿಫ್ಟ್ ಕೊಡೋದು? ಪೂಜೆ ಮಾಡಿ ನಾ ಆಶೀರ್ವಾದ ಮಾಡೇನಲ್ಲ, ಅದ ಗಿಫ್ಟ್.
ಗೊತ್ತೈತೆ ಹೇಳ್ರಿ ನನಗೆ ನೀವೆಷ್ಟು ಮಾಡ್ತೀರಿ ಅಂತ. ಹಾಗಂತ ಹೇಳಿ ಸಂಪ್ರದಾಯ ಇರಂಗಿಲ್ಲ, ಅದಕ್ಕೆ ಮಾಡೀನಿ. ಮತ್ತೆ ಯಾವ್ಯಾಕೆ ಮಾಡ್ಬೇಕು ನಾ ಮಾಡ್ದೆ?
ಅದೇನಪ್ಪ ಯಾವ್ಯಾಕೆ ಮಾಡ್ಬೇಕು ನಾ ಮಾಡ್ದ ಅಂತಾಳ. ಇದೇನು ಮತ್ತು ಸಂತ್ಯಾಗ ನಮ್ಮ ಮೊನ್ನೆ ಹಳೆ ಗೆಳತಿ ಭೇಟಿಯಾಗಿದ್ದು ಗೊತ್ತಾತೇನ?
ಮುಗೀತಲ್ರಿ ಮಾವರ? ಹಾಂ, ಮುಗೀತು ಮುಗೀತು. ಹೋಗು, ದೌಡ್ ಹೋಗು, ದೌಡ್ ಸಿರಿ ತೆಗೆದು ಜಂಗಮರಂಗಿ ಹಾಕೊಂಬಂದ್ಬಿಡು, ಹೋಗು ಹೋಗು. ಹೌದ್ರಿ ಅತ್ತೀರ, ಈ ಸೀರೆ ಯಾರು ಉಟ್ಕೊಂತಾರೆ? ಸಿಕ್ಕಾಪಟ್ಟೆ ತ್ರಾಸ ಆಗ್ತಿದ್ದು. ಹ್ಞೂ, ಆತಲ್ರಿ, ಇಷ್ಟೊತ್ತು ಪೂಜೆಗೆ ರೆಡಿ ಆಗಿದ್ನೆ, ಈಗ ಹೋಗಿ ಚೇಂಜ್ ಮಾಡ್ತೀನಿ.
ಎಲ್ಲಿ ಬಿಡ್ಬೇವ, ರೂಢಿ ಅಲ್ದವು ಹಂಗೆ ಏನಾಗಲ್ಲ ಬಿಡು.
ಹೌದಪ್ಪ ಹೌದು, ಏನೂ ಆಗಲ್ಲ.
ಅಲ್ಲಿ ಹೋಗಿ ಬಸ್ ಆಯ್ತಾ, ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊ. ಅಕ್ಕಿದಿದ್ದೆ ಮಾಡ್ಕೊಂಡು ತಿನ್ನಕ್ಕೆ ಏನ್ರ ಕೊಡು.
ಆತ್ರಿ ಮಾವರ, ಉಪ್ಪಿಟ್ಟು ಮಾಡಿಬಿಡ್ತೇನೆ ರೀ ಪಟ್ ಅಂತ. ಸೀಮ್ಯಾಗಿಲ್ಲದ ಮಾವ ಸೊಸಿ. ನಾ ಹೇಳಿದ್ರೆ ಈ ವಯ್ಯಾರ ಏನೂ ಕೇಳಲ್ಲ. ಹೇಳಿದ ಕೂಡಲೇ ಪಟ್ ಅಂತ ಎಲ್ಲದೂ ಆಗಿಬಿಡ್ತೈತಿ ಈಕಿಗೆ. ಬೇಕು ಹೇಳೆ, ನಾನು ಉರಿಸ್ಬೇಕು ಹೇಳೇ ಹಿಂಗೆ ಮಾಡ್ತಾಳೆ ಈಕಿ.
ಅದು ಗೊತ್ತು ಬಿಡವ, ನೀ ಪಟ ಪಟ ಅಂತ ಮಾಡ್ಕೊಂಬರ್ತೀನಿ ನಾ ಹೇಳಿದ್ರಂತ. ಸರಿ ಸರಿ.
ನೋಡ್ರಿ ಫ್ರೆಂಡ್ಸ್, ಭೀಮನಮಾವಾಸ್ಯೆದು ವಿಡಿಯೋ ಮಾಡೀವಿ. ನಮ್ಮ ಅತ್ತಿಯರು ನಾನು ಸೇರ್ಕೊಂಡು ಪೂಜೆ ಮಾಡೀವಿ. ಕಾರ್ಟೂನ್ದಾಗ ಎಲ್ಲ ಸೆಟ್ ಮಾಡ್ಕೊಂಡು ಮಾಡೋದು ಭಯಂಕರ ಕಷ್ಟ ಅದ ರೀ. ಎಷ್ಟಾಗತ್ತಷ್ಟು ಟ್ರೈ ಮಾಡ್ತೀವಿ. ದಯವಿಟ್ಟು ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೌದ್ರಿ, ನಮ್ಮ ಅತ್ತಿ ಸೊಸೆ ಜಗಳ, ಕಾಮಿಡಿ, ಮಾತುಕತೆ ಇಷ್ಟ ಆಗ್ತೈತಿಲ್ಲ? ಇಷ್ಟ ಆದರೆ ಸಪೋರ್ಟ್ ಮಾಡಿರಿ ನಮ್ಮ ಚಾನಲ್ಗೆ.